ನೋಡಿ, ಈ ಡೈನಿಂಗ್ ಹಾಲ್ದು ಹೊಸಲು ನೋಡೋಣ ಬನ್ನಿ. ಹೊಸಲು ಮತ್ತು ತಲ್ಬಾಗ್ಲು ಎಷ್ಟೊಂದು ಚೆನ್ನಾಗಿದೆ ಗೊತ್ತಾ? ಇಲ್ಲಿ ನೀವು ನೋಡ್ತಿರ್ಬೋದು, ಈ ಡೋರಲ್ಲಿ ಎರಡು ಗಿಳಿಗಳದ್ದು ಸ್ಟ್ಯಾಚು ಥರ ಬೇರೆ ಇದೆ. ಸಖತ್ತಾಗಿದೆ ಅಲ್ವಾ? ಮತ್ತು ಕಂಬಗಳು ನೋಡಿ, ಎರಡೂ ಕಡೆ ಮೂರು ಮೂರು ಕಂಬ, ಒಟ್ಟು ಆರು ಕಂಬದ ತಲೆಬಾಗಿಲು. ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ. ಬಟ್ ಏನಂದರೆ ಇಲ್ಲಿ ಹೊಸಲೇ ಇಲ್ಲ. ಹೊಸಲು ಬದಲಿಗೆ ಕಂಬದ ರೀತಿ ಎರಡು ಸೈಡ್ ಮಾಡಿದ್ದಾರೆ. ಓಕೆ, ಚೆನ್ನಾಗಿದೆ. ಅಂದಾಗೆ ಇಲ್ಲೊಂದು ನೋಡಿ, ಇಲ್ಲೊಂದು ಮನೆ ಇದೆ, ನಾನು ನೋಡೇ ಇಲ್ಲ. ಬನ್ನಿ, ಇಲ್ಲೂ ಕರ್ಕೊಂಡು ಹೋಗ್ತೀನಿ. ಇದು ಡೈನಿಂಗ್ ಹಾಲ್ ಬಲಗಡೆ ಇದೆ, ಎಂಟ್ರಿ ಆಗೋ ಬಲಗಡೆ. ಮೇ ಬಿ ಇದೇನು ಇರ್ಬೋದು, ಇದು ರೂಮೇ ಅನ್ಕೋತೀನಿ. ಹಾಂ, ಹೆಂಗಿದ್ರು ಕೀ ಇಲ್ಲೇ ಬಿಟ್ಟಿದ್ದಾರೆ, ನೋಡೋಣ ಬನ್ನಿ ಒಳಗಡೆ ಏನಿದೆ ಅಂತ. ನನಗೆ ಅನ್ನಿಸ್ತದೆ ಏನಾದರೂ ಪಾರ್ಟಿ ಅಲ್ಲ, ಇನ್ನೊಂದು ಸರಿ ತಿರುಗಬೇಕನ್ಸುತ್ತೆ. ಎಸ್, ಹೋ, ಆ್ಯಕ್ಚುಲಿ ಇದು ಮೂರ್ನಾಲ್ಕು ಜನ ಇರ್ಬೋದು. ಇದು ಕೂಡ ಬೆಡ್ರೂಮೇ ನೋಡಿ, ಕೆಳಗಡೆನೂ ಮಲಗ್ಬೋದು, ಮೇಲ್ಗಡೆನೂ ಮಲಗ್ಬೋದು. ಚೆನ್ನಾಗಿದೆ, ಈ ರೂಮ್ ಕೂಡ ಚೆನ್ನಾಗಿದೆ. ಆ ಎರಡು ರೂಮ್ಗಿಂತಲೂ ಇದು ನಂಗೆ ಇಷ್ಟ ಆಯಿತು. ನೈಸ್. ಇದು ಕೂಡ ಹೆಂಚಿನ ಮನೆಯೇ ನೋಡಿ, ಎಲ್ಲ ಹೆಂಚಿನ ಮನೆ. ಓಕೆ, ನಾವು ತುಂಬ ಸಮಯ ಇಲ್ಲೇ ಕಳೆಯೋದು ಬೇಡ. ಓಕೆ ಬನ್ನಿ, ನಮ್ಮ ಚಿಕ್ಕಮ್ಮನ ತೋರಿಸ್ತೀನಿ. ಯಾರವ್ರಂತ ನೀವು ನೋಡಿಲ್ಲ ಅಲ್ಲ? ನಾನು ಹೇಳಿದ್ನಲ್ಲ ಉಯ್ಯಾಲೆ, ಅದು ಇದೇನೆ ಕಾಣಿಸ್ತಿದ್ಯಾ? ಎಸ್.